Hey guys, welcome back to new vlog guys. ಬೆಳಗ್ಗೆ ಬೆಳಗ್ಗೆ ಜಿಮ್ಮಿಗೆ ಹೋಗ್ಬಿಟ್ಟು ಬಂದೆ ಗೈಸ್. ಬೆಳಗಿನ ಜಾವ ಜಿಮ್ಮಿಗೆ ಹೋಗ್ಬಿಟ್ಟು ಈಗ ಸಂಜೆ ಹಿಂಗೆ ಸಂಜೆ ಆಗೈತೆ. ಏನಕ್ಕಂದ್ರೆ ಇವತ್ತು ಕ್ಲಾಸು ಫುಲ್ ಕ್ಲಾಸ್ ಇತ್ತು ಸ್ಯಾಟರ್ಡೆ. ಅದಕ್ಕೆ ಈಗ ನೋಡೋಣ ಎಷ್ಟಾಗದಷ್ಟು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಅದಕ್ಕೆ ಈಗ ಸಂಜೆ ಈಗ ವ್ಲಾಗ್ ಶುರು ಮಾಡಿರೋದು. ಬನ್ನಿ, ಇದು ಕಾರ್ ಹತ್ತಿದ್ದೀನಿ, ಬೈಕ್ ಹತ್ರ ವಾಶ್ ಮಾಡಿಸ್ಕೊಂಡು ಬರಲ್ಲ? ಹಾಂ ಹ್ಞೂ, ಇನ್ನೇನು ಮತ್ತೆ ನೀನು ತೊಳಿತೀಯ ಮತ್ತೆ ಕುತ್ಕೊಂಡು? ಇಲ್ಲ ತಾನೆ?
ನೀನ್ ತೊಳಿ.
ನಾನು ತೊಳೆದು ಕ್ಲೀನಾಗಿ ಒಂದ್ಸಲ ವಾಶ್ ಮಾಡಿಸ್ಕೊಂಡು ಬಂದು ಆಮೇಲೆ ನಾನು ಮನೆಗೆ ಬಂದು ಒರ್ಸಿದ್ರೆ ಅವಾಗ ನೋಡು ಪರ್ಫೆಕ್ಟು ಗೈಸ್. ಇಲ್ಲಿಗೆ ರೈಡ್ ಅಂತ ಹೋಗಿದ್ವಲ್ಲ ಗೈಸ್, ಅದು ಸ್ವಲ್ಪ ಜಾಸ್ತಿ ಕೆಸರು ಮಣ್ಣೆಲ್ಲ ಕೂತೈತೆ ಗಾಡಿ ಮೇಲೆ. ವಾಶಿಗೆ 2 ಸಲ ಹೋಗಿದ್ದೀನಿ, ಬಟ್ 2 ಸಲನೂ ಸಖತ್ ರಶ್ಶು. ಗಾಡಿನ ಬಿಟ್ಬಿಟ್ಟು ಹೋಗಿ ಅಂತಾರೆ ಗೊತ್ತಾ, ಅದಕ್ಕೆ ನಾನು ಬಿಟ್ಬಿಟ್ಟು ಬರ್ಲಿಲ್ಲ. ಸರಿ 1 ಅವರ್ ಆದ್ಮೇಲೆನೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡೋಣ ಬನ್ನಿ, ಈಗ 1 ಅವರ್ ಎಲ್ಲ ಆಗೈತೆ. ಈಗ ಒಂದು ರೌಂಡ್ ಈಗ ಹೋಗ್ಬಿಟ್ಟು ಬರೋಣ.
ಮಾಮ ಹೇಳಿದ್ನಲ್ಲ ಅಲ್ಲೇನಾ?
ಇಲ್ಲಿ ಕೆಳಗಡೆ ಕಿಟಕಿ ಕಿಟಕಿ ಹಾಕ್ ಬೇಗ, ಸಂಜೆ ಆಗೈತೆ.
ಹಾಕು ನೀನು.
ನೀನ್ ಹಾಕಮ್ಮ, ಮನೆ ಮಗಳು ನೀನು. ಸರಿ ಹೋಗ್ ಬರ್ತೀನಮ್ಮ.
ಮನೆ ಮಗಳಂತೆ, ಮನೆಯಲ್ಲಿ ಅಮ್ಮ ನಾನು.
ಸರಿ ಆಯ್ತು, ಕಿಟಕಿ ಹಾಕಿ ಈಗ ನಾಟ್ಕೊಡಿ ಬೇಡ. ಸರಿ, ಇದು ಈ ಕಡೆ ಸೈಡ್ ಹೋಗಿ ಬರ್ತೀನಿ. ಟೋಲ್ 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 ಅಲ್ಲಿ ವಿಡಿಯೋ ಶೂಟಿಂಗ್ ಐತೆ ಅದಕ್ಕೆ.
ಟೋಲ್ ಟೋಲು ಹೆಲ್ಮೆಟ್ ರೆಡಿ.
Guys, welcome back to moto vlogging setup guys. ವಿಡಿಯೋದಲ್ಲಿ ಜಾಸ್ತಿ ಏನಿಲ್ಲಿ ಕಾಣಿಸ್ತಿಲ್ಲ ಅನ್ಸುತ್ತೆ, ಬಟ್ ಇಲ್ಲಿ ಹತ್ರದಿಂದ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಟ್ಯಾಂಕ್ ಮೇಲೆ ಎಲ್ಲ ಎಷ್ಟು ಮಣ್ಣು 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 ಕೂತೈತೆ ಅಂದರೆ ಇಲ್ಲಿ ಇಲ್ಲೆಲ್ಲ ನೋಡಿ, ಇಲ್ಲಿ ನೋಡಿ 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 ನೋಡಿ, ಇಲ್ಲಿ ಹೆವಿ ಧೂಳಾಗೈತೆ, ಹೆವಿ ಮಣ್ಣಾಗೈತೆ. ಈಗ ಹಂಗೆ ಒಂದು ರೌಂಡು ಫಸ್ಟು ಟೋಲ್ ಕಡೆಗೆ ಈಗ ಹೋಗ್ಬಿಟ್ಟು ಆಮೇಲೆ ಗಾಡಿನ ವಾಶ್ ಮಾಡ್ಸೋಣ. ಒಂದು ರೌಂಡ್ ಈಗ ಟೀ ಕುಡ್ಕೊಂಡು ಬರೋಣ ಈಗ. ಸರಿ ಬರೋಣ ಈಗ, ಹಂಗೆ ಆನ್ the way ಬರ್ತಾ ಮಾಡಿಸ್ಕೊಂಡು ಬರ್ತೀನಿ.
ಸರ್ವಿಸ್ ಯಾವಾಗ ಮಾಡಿಸ್ತೀಯಾ? ಸರಿ, ಹುಷಾರು.
ಸರಿ ಬಾಯ್. ಹಾಂ, ನಮ್ಮ ರಾಘುನ ಪಿಕ್ ಮಾಡಕ್ಕೀಗ ಹೋಗ್ತಿದ್ದೀನಿ. ಬೈಕ್ ಓಡ್ಸಕ್ಕೆ ಅಳ್ತಾನೆ ಗುರು ನಮ್ ರಾಘು. ಅದೇ ಕಾರ್ ಕೊಡಿ ದಿನ ಇಡೀ ಎಲ್ಲ ಓಡಿಸ್ತಾನೆ, ಬಟ್ ಬೈಕ್ ಮೇಲೆ ಅದೇನಪ್ಪ ಜಾಸ್ತಿ ಇಷ್ಟನೇ ಇಲ್ಲ ನಮ್ಮ ರಾಘುಗೆ. ಬಟ್ ನಮ್ದು ಉಲ್ಟಾ ಕೇಸು, ಏನೋ ಒಂಥರ ಖುಷಿ ಬೈಕು. ಹಲೋ, ಹಾಂ ಬಾ ಬಾ ಬೇಗ. ಹಿಂದಿ ಪ್ರೇಮವ, ತಮಿಳು ಪ್ರೇಮವ, ಕನ್ನಡ ಪ್ರೇಮವ, ಒಳಗೆ ಹೋಗಿ ಹೇಳು, ನಿನ್ನ ಒಪ್ಕೊಂಡರೆ ಯಾರಿಗ್ ಗೊತ್ತು ನಿನ್ನ ಲಕ್ಕು ಎಲ್ಲಿ ಇರುತ್ತೆ ಹೇಳು.
ನಡೆಯಲೇ.
ಎಲ್ಲ ಹಿಂಗ್ ರೆಡಿ ಆಗಿದ್ಯಾ ಮಗನೇ? ಟೋಲ್ ಹತ್ರಕ್ಕೆ ನಾನು ಟೀ ಕುಡ್ಕೊ ಬರೋಣ ಅಂದ್ರೆ ಒಳ್ಳೆ ಹುಡ್ಗಿರನ್ ಮೀಟ್ ಮಾಡ್ತಾರಲ್ಲ ಆ ಥರ ರೆಡಿ ಆಗವನೆ
ನಾವಿದೇ ಮಾಮೂಲಿ ಡೈಲಿ ಟೀ ಶರ್ಟ್ ಎಲ್ಲ.
ನೋಡಿ ಗೈಸ್. ಮಾಮೂಲಿನೇ ಈ ಥರ ಹಾಕತಾನೆ, ಇನ್ನ ಸ್ಟ್ಯಾಂಡರ್ಡ್ ಆಗಿ ಹಾಕಂಡ್ರೆ ಇನ್ನೆಂಗೆ?
ಇಲ್ಲ ಗಾಯ್ಸ್, ಬರೀ ಸುಳ್ಳು.
ನೀನು ಯಾವ ಊರ ಚಲುವ? ಗೈಸ್ ಆಕ್ಚುಲಿ ಇವಾಗ ಡೈರೆಕ್ಟ್ ಈಗ ಟೋಲಿಗೇನು ಹೋಗ್ತಿಲ್ಲ ಅಂದ್ರೆ ಟೀ ಕುಡಿಯೋಕೆ ಡೈರೆಕ್ಟ್ ಈಗ ಅಲ್ಲಿಗೆ ಹೋಗ್ತಿಲ್ಲ ನಮ್ಮ ರಾಗು ತಡಿ ಇಷ್ಟು ಅಂದ್ರೆ ಇವಾಗಲೇ ಹೋಗೋದು ಬೇಡ, ಫಸ್ಟ್ ಅಲ್ಲಿ ಟಾಮ್ ಬ್ರಿಡ್ಜಿಗೆ ಎಲ್ಲಾದ್ರೂ ಆ ಕಡೆ ಸೈಡ್ ಹೋಗೋಣ ಅಂತ ಹೇಳ್ದ. ಆ ಕಡೆ ಸೈಡ್ ಸ್ವಲ್ಪ ವ್ಯೂ ಎಲ್ಲ ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಡೈರೆಕ್ಟು
ಇಲ್ಲ.
ಚೇಂಜ್ ಇಲ್ಲ ಗುರು. ಅಲ್ಲಿಂದ ಮುಗಿಸ್ಕೊಂಡು ಟಾಮ್ ಬ್ರಿಡ್ಜ್ ಹತ್ರಕ್ಕೆ ಹೋಗಿ ಸ್ವಲ್ಪ ಹೊತ್ತು ಸನ್ಸೆಟ್ ಎಲ್ಲ ಎಂಜಾಯ್ ಮಾಡಿ ಅಲ್ಲಿಂದ ಡೈರೆಕ್ಟು ಟೀ ಕುಡಿಯೋಕೆ ಹೋಗೋಣ. ಹಾಲಿನ ಡೈರಿ ಸರ್ಕಲ್.
ಉಲ್ಲಾಸದ ಹೂ ಮಳೆ ಓ.
Guys, Hassan to Bengaluru highway actually ಇಲ್ಲಿವರೆಗೂ ಕ್ಲೋಸ್ ಮಾಡಿದ್ರು, ಇವಾಗ ರೋಡ್ ಮಾಡೋರೆ ನೋಡಿ ಇಲ್ಲಿ, ಈಗ ಓಪನ್ ಮಾಡೋರು, ಈಗ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗೈತೆ.
ಆ ಕಡೆ ಬರ್ತಾ ಬರೋಣವಾ?
ಆ ಕಡೆಯಿಂದ ಬರ್ತಾ ಹೌದು. Guys, actually last time ride ಹೋದಾಗ ಬೇರೆ ಹೆಲ್ಮೆಟ್ ಹಾಕೊಂಡಿದ್ದೆ, ನಂದು ಇನ್ನೊಂದು ಹೊಸ ಹೆಲ್ಮೆಟ್ ಹಾಕೊಂಡಿದ್ದೆ. ಬಟ್ ಅದರಲ್ಲಿ ಗೋಪ್ರೋ ಹೆಂಗಾಗಿತ್ತು ಅಂದ್ರೆ ಸ್ವಲ್ಪ ಕೆಳಗಡೆ ಮೌಂಟ್ ಆಗಿತ್ತು, ಅದಕ್ಕೆ ಆಲ್ಮೋಸ್ಟ್ ಇದು ಮಾತ್ರ ಕಾಣ್ತಿತ್ತೆ, ಮುಂದೆ ರೋಡೇ ಕಾಣ್ತಿಲ್ಲ.
ಇದೇ ಅಂತ
ನಂಗೆ ಎಡಿಟ್ ಮಾಡ್ತಿರ್ಬೇಕಾದ್ರೆ ಎಷ್ಟು ಬೇಜಾರಾಯ್ತು ಅಂದ್ರೆ ಸಖತ್ ಬೇಜಾರಾಯ್ತು ನೋಡು. ಅದೇ ಈ ಹೆಲ್ಮೆಟ್ಟಿಗೆ ಇದು ಕರೆಕ್ಟ್ ಆಗೈತಿದು, ಪರ್ಫೆಕ್ಟ್ ಆಗೈತಿದು ಪಾಯಿಂಟ್ ಆಫ್ ವ್ಯೂ.
ಫುಲ್ಲು
ಅದು ಬರೀ ಇಷ್ಟು ಇಷ್ಟು ಮಾತ್ರ ಮಾತ್ರ ಆರಾಗು ಇದ್ರ ಟೈರ್ ಗ್ರಿಪ್ ಮಾತ್ರ ಬೆಂಕಿ ಮಾತ್ರ.
ಟ್ರಿಪ್ಪು ಅಲ್ವಾ, ಹೆಂಗ್ ಮಲ್ಸಿದ್ವೆ.
ಅಲ್ಲಿ ಘಾಟ್ ಸೆಕ್ಷನ್ ಅಲ್ಲಿ ಒಳ್ಳೆ ಗ್ರಿಪ್ ಐತ್ ಮಾತ್ರ ಟೈರ್. ಸುಮಾರು ಜನ ಬಂದವ್ರ ಗುರು, ಅಂದ್ರೆ ಇವತ್ತು ಶನಿವಾರ ಬೇರೆ ಅಲ್ವಾ. ನಾವೀಗ ಮೇಲೆ ಹೋಗೋದ್ ಬೇಡ, ಕೆಳಗಡೆ ಹೋಗೋಣ.
ಸ್ಟ್ಯಾಂಡಿಂಗ್ ಸ್ಟ್ಯಾಂಡಿಂಗ್ ಸ್ಟ್ಯಾಂಡಿಂಗ್
ಗೈಸ್. ಮೇಲ್ ಮೇಲ್ ನೋಡಿ ಗೈಸ್, ಯಾರ್ಯಾರೋ ಬಂದವ್ರೆ. ಚಿಂದಿ ಐತೆ, ಚೆನ್ನಾಗೈತೆ ಅಲ್ಲ, ಚಿಂದಿ ಐತಿ ಇಲ್ಲಿ ನೋಡ್. ಮೇಲ್ಗಿಂತ ನೋಡು ಎಷ್ಟು ಆರಾಮ್ ಪೀಸು.
ಅಲ್ವಾ?
ಎಲ್ಲಿ ನಿಲ್ಸ್ಕೊಳ್ಳೋಣ? ಅಲ್ಲಿ ಮುಂದೆ ನಿಲ್ಸ್ಕೊಳ್ಳೋಣ. ಎಸ್ ಬೇಬಿ, ಕಮಾನ್, ಸೂಪರ್ ಆಗಿ ಕಾಣ್ತಿದೆ ಗುರು. ಹಿಂಗೇನಾದ್ರು ಬೈಕ್ ಏನಾದ್ರು ತಗೊಂಡ್ ಬಂದ್ರೆ ಎಕ್ಸ್ಟ್ರಾ ಒಂದು ಬ್ಯಾಗ್ ತಗೊಬಿಟ್ಟು ಬರ್ಬೇಕು ಗುರು. ಅಂದ್ರೆ ನನ್ನ ಬ್ಯಾಗು ಏನಕ್ಕೆ ಗೊತ್ತಾ, ಈಗ ಟ್ರೈಪಾಡು, ಈಗ ಟೈಮ್ ಲ್ಯಾಪ್ಸ್ ಏನಾದ್ರು ಇಡೋಣ ಅಂದ್ರೆ ಈಗ ಎಲ್ಲಪ್ಪ ಇಡೋಣ? ಮತ್ತೆ ಮತ್ತೆ ಹೇಳು, ವಿಡಿಯೋ ಆಗಲಿಲ್ಲ ಕಣ್ಲ. ಗೈಸ್ ನೋಡೋಣ, ಇವಾಗ ಗೋಪುರದಲ್ಲಿ ಟೈಮ್ ಲ್ಯಾಪ್ಸ್ ಸೆಟ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಬೈಕ್ ಐತೆ, ಅಲ್ಲಿ ಸ್ವಲ್ಪ ಜನ ಬಾಯ್ಸ್ ಅವರೇ, ಫೋಟೋ ಶೂಟ್ ಏನಾರ ಮಾಡ್ತವ್ರೆ. ವಾಹ್ ಚಿಂದಿ. ಗೈಸ್ ಇವಾಗ ನೋಡಿ ವ್ಯೂ ಹೆಂಗ್ ಕಾಣ್ತಾ ಇದೆ, ಕ್ರೇಜಿ. ಟೈಮ್ ಎಷ್ಟಾಯ್ತು? ಒಂದು 6:15, 6:20 ಆಗೈತೆ ಟೈಮು. ಚಲೋ ಹೊರಡೋಣ. ನನ್ನ ಮಗನ್ ನ್ಯೂಟ್ರಲಿಗೆ ಬೀಳೋದ, ಸೆಕೆಂಡ್ ಗೇರಲ್ಲೇ ಹಚ್ಚೋಣ ಅನ್ಕಂಡೆ, ಸ್ವಲ್ಪ ಇದಾಯ್ತಲ್ಲ ಅದಕ್ಕೆ ಫಸ್ಟ್ ಗೇರಿಗೆ ಹಾಕೊಂಡೆ. ನನ್ನ ಮಗನ್ ನ್ಯೂಟ್ರಲಿಗೆ ಬಿತ್ತು. ಹಂಗಾದ್ರೆ ಕತೆ.
ಟೋಲ್ ಕಡೆ ಬಂದೋಯ್ತು, ಗಾಡಿನ ನಿಲ್ಸೋಯ್ತು.
ನೋಡ, ಇವತ್ತು ಬತ್ತೀಯ ನಮ್ಮ ಮನೆಗೆ?
ಬನ್ನಿ ಈಗ. ಹಾ.
ಇವತ್ತು ಚಕ್ಕ ಲವ ಹಾಲ್ಟ್ ಆಗ್ತಾನಂತೆ, ಶರತ ಎಲ್ಲ ಕ್ವಾಟ್ಲೆ ಮಾಡೋದಂತವ್ರೆ.
ಏನು ಇದು?
ಏನಾರು ಮಾಡೋಣ ಬನ್ನಿ.
ಏನ್ ಮಾಡೋಣ?
ಸ್ಪೆಷಲ್.
ಚಿಕನ್?
ಆಯ್ತು, ತಗೊಂಡೋಗ.
ಚಿಕನ್ ಅಂದ್ರೆ ಇವತ್ತು ಸ್ಯಾಟರ್ಡೆ ಕಣ್ಲ. ನೋಡೋಣ ತಡಿ, ನಮ್ಮ ಮನೇಲಿ ಕೇಳ್ತೀನಿ, ಕನ್ಫರ್ಮ್ ಇಟ್ಕೋಬೇಡ. ಹಾ.
ದಯ ಫೋನ್ ಮಾಡಿದ, ಅದಕ್ಕೆ ಚಕ್ರಮ್ಮ ಕರ್ಕೊ ಬನ್ನಿ, ಇಲ್ಲೇ ಏನಾದ್ರು ಸ್ಪೆಷಲ್ ಆಗಿ ಮಾಡ್ಕೊಂಡು ತಿನ್ಕೊಂಡು ನೈಟ್ ಹಾಲ್ಟ್ ಆಗಿ ಡ್ಯಾನ್ಸ್ ಗಿನ್ಸ್ ಹಾಕಿ ಇವತ್ತು ಕ್ಲೀನ್ ಹಾಕಿ.
ಹಾ. ಈಗ ಫಸ್ಟ್ ಟೀ ಕುಡಿಯೋಣ.
ದಯ ಆಯ್ತು.
ಆಂಟಿ, ಎರಡು ಟೀ ಆಂಟಿ.
ಇರಿ ಕೊಟ್ಟೆ.
ಗೈಸ್, ಅಂತೂ ಜಟ ಇದು ಬೈಕ್ ವಾಶ್ ಈಗ ನಡೀತೈತೆ ಗುರು. ಗೈಸ್, ಅಂತೂ ಫೈನಲ್ ಆಗಿ ಮನೆಗೆ ಬಂದೆ.
ನೋಡ್ದೆ, ರಾಘು ಕರ್ದೇ ಇಲ್ಲ ನಿನ್ನ, ಎಲ್ಲಿಗಂತ ಅಂತ.
ಅವನು
ನಾನು ಬಾ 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 ಅಂತ ಹಿಂಸೆ ಮಾಡಿದೆ. ನಮ್ಮ ಮನೆ ಬಿಡಲ್ಲ, ನಮ್ಮ ಮನೇಲಿ ಬಿಡಲ್ಲ ಅಂತ ನಾನು ಹೋಗ್ತಾರ ಅನ್ಕೊಂಡ್ ಬಿಡಲ್ಲ ಅನ್ಕೊಂಡು ಸುಮ್ಮನೆ ಆಗಿದ್ದೆ.
ನಂಗೆ ಈಗ ಶಾಕ್ ಆಯ್ತು. ನಾನೇನು ಫಸ್ಟ್ನೇ ಸತಿ ಒಂದೇ ಸತಿ ಹ್ಞೂ ಅಂದ್ಬಿಟ್ನಾ?
ನೀನು ಹ್ಞೂ ಅಂದಲ್ಲ, ಇವನಿಗೆ ಅಷ್ಟು ಗೊತ್ತಾಗಿಲ್ಲ ನಿಮ್ಗೆ. ಗೈಸ್, ಆಕ್ಚುಲಿ ಇವಾಗ ಬ್ಯಾಗ್ ತಗೊಂಡೀಗ ರಾಘವ್ರ ಮನೆ ಕಡೆನೆ ಈಗ ಹೋಗ್ತಿದೀವಿ. ಏನಕ್ಕೆ ಅಂದ್ರೆ ಅಲ್ಲಿ ಲವ ಎಲ್ರು ಬಂದವ್ರಂತೆ. ನಾಳೆ ಬೇರೆ ಸಂಡೇ ಅಲ್ವಾ, ಏನಾದ್ರೂ ಸ್ವಲ್ಪ ಪಾರ್ಟಿ ಗೀಟಿ ಅಂದ್ರೆ, ಪಾರ್ಟಿ ಗೀಟಿ ಅಂದ್ರೆ ಆಮೇಲೆ ನೀವ್ ಏನೇನೋ ಥಿಂಕ್ ಮಾಡಕ್ ಹೋಗ್ಬಿಡಿ, ಎಣ್ಣೆ ಪಣ್ಣೆ ಅವೇನಿಲ್ಲಪ್ಪ, ಇವಾಗ್ಲೇ ಹೇಳಿದೀನಿ. ಚಕ್ರಂ ಚಕ್ರಂ ನೀನ್ ಹಿಂಗೆಲ್ಲಾದ್ರೂ ಝೂಮ್ ಝೂಮ್ ಎಲ್ಲ ಮಾಡಿ ತೋರಿಸ್ತೀನಿ. IPL ಯಾವ್ದು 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 ಮ್ಯಾಚು?
ಐತೆಲ್ಲ. ಬಾಯ್ ಬಾಯ್ ಬಾಯ್. RCB.
RCB versus ಯಾವ್ದು ಸಪೋರ್ಟು?
RCB, KKR.
ನಾನು RCB.
RCB.
ಮತ್ತೆ KKR ತಾನೆ?
ಏಯ್, ಹೊಡೆದ್ ಕಳಿಸ್ರಿ ಮುಂಬೈ ಮ್ಯಾಚ್.
ನಾವು ಮುಂಬೈ ಮ್ಯಾಚ್ ಬಂದಾಗ ಅಷ್ಟೇ.
ಈಗ ಸ್ಕೋರ್ ಎಷ್ಟಲ್ಲ ಐತೆ?
ಹಾ ನೋಡು, 18 ಸೀಸನ್ ಆತು ಆಯ್ತಾ?
150ಗೆ.
ಹಾ.
RCB ಒಂದ್ ಕಪ್ಪು ಗೆದ್ದಿಲ್ಲ. ಈ ಬಡ್ಡಿ ಮಕ್ಕಳು CSK ಅವ್ರು ಮಾತ್ರ ಬರಬಾರ್ದು.
ಏಯ್, ಬೇಗ ನಡಿಲ್ಲ, ಅಡ್ಗೆ ಮಾಡ್ಲಾ ಸಾಕು. IPL ನೋಡಿದ.
ಆಯ್ ಚಿನ್ನಿ, ಚಿನ್ನಿ ಆಗ್ಲೇ ಬರ್ಬೇಕಿತ್ತು.
ಚಿನ್ನಿ, ಯಾಕೆ ಚಿನ್ನಿ ಬಟ್ಟೆ ಬಿಚ್ಕೊಂಡಿದ್ದಂತೆ ಚಿನ್ನಿ?
ಈ ಚಿನ್ನಿ.
ಗೈಸ್, ಆಕ್ಚುಲಿ ಇವಾಗ ಬರ್ತಿರ್ಬೇಕಿದ್ರೆ ಈಗ ಏನೇನ್ ತಂದಿಲ್ಲ ರಾಘು? ಇದೊಂದು ಬಟರ್ ಗೈಸ್, ಬಟರ್ ಬೆಣ್ಣೆ ಜೊತೆಗೆ ಪನ್ನೀರು, ದೋಸೆ ಹಿಟ್ಟು, ಸೊಪ್ಪು.
ಹೋದಂಗಾಯ್ತು.
ಇದೇನಿದು? ಇದು ಫ್ರೆಂಚ್ ಫ್ರೈಸ್.
ಯೋ, ಪನ್ನೀರೆಲ್ಲ ಏನಂದ್ರೆ
ಪನ್ನೀರ್ ಅಲ್ಲೇ ಐತ್ ನೋಡ್ಲಾ.
ಗಾರ್ಲಿಕ್.
ಸಾಕಿಲ್ಲ ಪನ್ನೀರು.
ಸಾಕ್ ಬಿಡ.
ಲವ ಭಟ್ರೆ, ಈಗ ಏನ್ ಮಾಡ್ತಿದ್ದೀರಾ ಭಟ್ರೆ?
ಎಲ್ಲ ಕಟ್ ಮಾಡ್ಕೊಡ್ತೀನಿ, ಎಲ್ಲ ದಯ ಇಲ್ಲ ಚಿರಂಜೀವಿ ಮಾಡ್ತಾರಷ್ಟೇ.
ಲೋ, ನೀನ್ ಮಾಡ್ಲಾ, ನಿನ್ ಕೈಗುಣ ಚೆನ್ನಾಗೈತೆ ಎಲ್ರಿಗಿಂತ.
ಹ್ಞೂ ಕಣಪ್ಪ, ನೋಡು.
ಏನು ಕೈ ಕೂಡ ಕಣ, ಕೈ ನೋಡು, ಕಲ್ಲರಿಂದ ಏನು ಬರಲ್ಲ.
ಹೇಳಲ್ಲವ, ಈಗ ಏನ ಮಾಡ್ತಿದ್ಯಾ?
ಪನ್ನೀರ್ ಬಟರ್ ಮಸಾಲ.
ಅಯ್ಯ, ಲವ ಮಾಡ್ತಿರೋದು ಪನ್ನೀರ್ ಬಟರ್ ಮಸಾಲ ಅಂತಲ್ಲ, ನೀವೇನೋ ಮಾಡಲ್ವ ಅಡಿಗೆ? ಹೇಳ್ದೆ ಒಳ್ಳೆ ನಾಚ್ಕತಿಯಲ್ಲ, ಒಳ್ಳೆ ಈ ಮದ್ವೆಗೆ ಈ ಹೆಣ್ಣು ನೋಡಕ್ ಹೋಯ್ತಾರಲ್ಲ ಮನೆಗೆ, ಆ ತರ ನಾಚ್ಕತಿದ್ಯಲ್ಲ.
ಮೆನು ನೋಡ್ತಾ ಇದೀನಿ. ನಾನೇನು ಅವರೇ ಮಾಡ್ತಾರೆ, ನಾನು ದೋಸೆ ಬಿಡ್ತೀನಿ, ಪರೋಟ ಬೇಯಿಸ್ತೀನಿ.
ಹೌದ್ ಹೌದಾ, ಅಷ್ಟೇನಾ?
ಕಡಿಮೆ ಐತೆ.
ಅವನು ಮಾಡಕ್ ಕೆಲ್ಸ ಇಲ್ಲ ಅವನ್ಗೆ.
ಅದು ತಳ ಗಟ್ಟಿ ಇರೋದ್ ತಗೋಬೇಕನ್ರಿ, ಬಾಂಡ್ಲಿಲ್ ಮಾಡ್ರಿ.
ಏ ಬಾ, ಬೇಡ ಬಿಡು, ತೆಗಿಬಿಡು.
ಬೇಡ, ಅದ್ ನಿಜ ಅದು.
ಬೆಣ್ಣೆ ಹಾಕಿದೀನಿ, ಇದೊಂದು ಹುರ್ಕತೀನಿ ಬಿಡು.
ಬೇಡ ಬಿಡ ಬಿಡ ಬಿಡ, ಬೇಡ.
ಏ ಇದೊಂದು ಉರಿ ಹಾಕ್ತೀನಿ, ಮಾಡ್ಬೇಕಾದ್ರೆ ಅದ್ರಲ್ಲಿ ಮಾಡ್ತೀನಿ.
ಇಲ್ಲಿ ಏನ್ ಅದು
ಸುಮ್ಮನೆ ಸುಮ್ಮನೆ ಯಾಕೆ ಹೇಳ್ಬೇಕು?
ಬಿಡ್ಲ, ಅವ್ನಿಗೆ ಗೊತ್ತೈತ, ಅವ್ನು ಮಾಡ್ಕೊಳ್ಳಿ.
ಬಿಡಯ್ಯ, ಉರಿ ಕಮ್ಮಿ ಇಟ್ಟಿದ್ದೀನಿ, ಸುಮ್ಮನಿರು.
ವೇಸ್ಟ್ ಆಗತ್ತೆ.
ಖಾರದ ಪುಡಿ ತಗೊಳ್ಳಿ, ಖಾರದ ಪುಡಿ ತಗೊಳ್ಳೆ ಹೇಳ್ತೀನಿ.
ಸೀದೋದಂಗ ಆಗತ್ತೆ ಬೆಣ್ಣೆ ಅದೆಲ್ಲ. ಹೇಳಲ್ಲ, ಅರ್ಥ ಮಾಡ್ಕೋಬೇಕಲ್ಲ.
ಏ ಉದುರಿಸ್ಲಾ, ಒಳ್ಳೆ ಹೆಂಗ್ ಉದುರಿಸ್ತ ನೋಡಲಿ, ಹಾಕ್ಬೇಕು.
ಮೂಗೆಳಗಡಿಯ.
ತಗ
ಗೈಸ್, ಈಗ ಏನೋ ನಮ್ಮ ಲವ ದಯಾನಂದ್ ಬಗ್ಗೆ ಏನೋ ಹೇಳ್ತಿದ್ದೆ, ಏನೋ ಗರ್ಲ್ ಫ್ರೆಂಡ್ ವಿಚಾರ, ಅದಕ್ಕೆ ಈಗ ಬಾಯಿ ಮುಚ್ಚಿದ.
ಗರ್ಲ್ ಫ್ರೆಂಡ್ ವಿಚಾರ.
ಓ ಹೇಳಪ್ಪ, ಹೇಳು ಹೇಳು, ನಿಜ ಹೇಳು.
ಗರ್ಲ್ ಫ್ರೆಂಡ್ ಅಂತ ಏನಕ್ಕೆ ಕೇಳ್ತೀರಾ? ಅವ್ರನ್ನ ಕೇಳಿ, ಸುಮ್ನೆ ಇಲ್ದಿದ್ದೆಲ್ಲ ಹೇಳ್ಬಾರ್ದು.
ಅಲ್ ನಿಜ ಹೇಳು, ನಿಜ ಒಪ್ಕ, ನಿಜ ಒಪ್ಕ ನೀನು, ಆಮೇಲೆ ಕೇಳ್ತೀನಿ.
ಅವ್ರನ್ನ ಕೇಳ್ರಿ, ಅವ್ರೇನಾರು ಹೇಳ್ತಾರೆ. ಇಲ್ಲ, ಗರ್ಲ್ ಫ್ರೆಂಡ್ ಬಗ್ಗೆ ಅಲ್ಲ, ನನಗಿಲ್ಲ ಯಾರು.
ಗೈಸ್, ಇವರು ಇಲ್ಲಿ ಅಡಿಗೆ ಮಾಡ್ತಿರ್ಲಿ, ಅಲ್ಲಿವರ್ಗ ಬೇರೆ ನಮ್ ಕೆಲ್ಸ ನಾವ್ ಮಾಡೋಣ. ಏನ್ ಕೆಲ್ಸ ಅಂದ್ರೆ ತಡೀಲ, ಅಲ್ಲಿ ಗೋಪುರ ವಿಡಿಯೋ ಎಲ್ಲ ಅಲ್ಲಿ ಕಳ್ಸ್ಕೋಬೇಕಲ್ಲಿ. ಗೈಸ್, ಈಗ ಇದು ತಗೊಂಡೋಗಿದ್ವಲ್ಲ ಗೋಪ್ರೋ, ಅದ್ರ ಫುಟೇಜ್ ಎಲ್ಲ ಈಗ ಕಳ್ಸ್ಕೋಬೇಕೀಗ ಐಫೋನಿಗೆ. ಗೋಪ್ರೋಗೆ ಕೇಬಲ್ ಹಾಕಾಯ್ತು, ವೈರ್ ಇಲ್ಲಿ ಫೋನಿಗೆ ಇಲ್ಲಿ ಕನೆಕ್ಟ್ ಮಾಡಿದೀನಿ. ಸರಿ, ಮತ್ತೆ ಆಮೇಲೆ ಹಂಗೆ ಸಿಗ್ತೀನಿ.
ಬಾಯ್.
ಗೈಸ್, ಸಂತು ಊಟ ರೆಡಿ ಆಯ್ತು ಗೈಸ್. ಪನ್ನೀರ್ ಬಟರ್ ಪನ್ನೀರ್ ಮಸಾಲಾ ಜೊತೆಗೆ ದೋಸೆ ರೆಡಿ ಆಗೈತೆ. ಇದಕ್ಕೆ ಎಕ್ಸ್ಟ್ರಾ ಏನಾರು ಹಾಕ್ತಾ ದೋಸೆಗೆ?
ಇಲ್ಲ, ಎಣ್ಣೆ ಹಾಕಿದ್ವಲ್ಲ.
ಏನು ಹಾಕಿಲ್ಲ. ಅಲ್ಲ, ಇವನು ಏನೋ ರವೆ ಎಲ್ಲ ಹಾಕ್ಬೇಕು ಅಂತಿದ್ದ. ನಮ್ ರಾಘು ಎಂತ ಕೆಲ್ಸ ಮಾಡೋನೆ ಅಂದ್ರೆ, ಇವನ್ ಬುದ್ಧಿವಂತನ ದಡ್ಡನ ಅಂತ ಒಂದೊಂದ್ ಟೈಮ್ ಗೊತ್ತೇ ಆಗಲ್ಲ ಗುರು. ಈಗ ಏನ್ ಮಾಡೋನೆ ಅಂದ್ರೆ, ನಮ್ ದಯಾನಂದ್ ಹೇಳ್ದ, ದೋಸೆ ಒಂದ್ ಐದಾರು ಹಾಕಿರ್ತೀನಿ ಕಣ್ರಿ, ಆಮೇಲೆ ಬಂದು ಊಟ ಮಾಡಿ ಅಂತ. ಬೇಡ ಬೇಡ, ಇವಾಗ ಹಾಕು ಒಂದ್ ಕೊಡು, ಇವಾಗ ಹಾಕು ಒಂದ್ ಕೊಡು. ನೋಡಿ, ಇವಾಗ ಆತರ ಹೇಳ್ದ, ನಮ್ಮನ್ನು ಕರ್ಸ್ದ ಊಟಕ್ಕೆ. ಒಂದ್ ದೋಸೆ ಖಾಲಿ ಆಯ್ತು, ಇನ್ನೊಂದ್ ದೋಸೆ ಬೇಯ್ತೈತೆ, ಸುಮ್ ಕುತ್ಕೋಬೇಕು. ಮ್ಯಾಚು ಮುಗ್ದೋಗೈತೆ, ಈ ಕಡೆ ಟೈಮ್ ಪಾಸು ಆಯ್ತಿಲ್ಲ.
ಮಾತಾಡು.
ಮಾತಾಡ್ಬೇಕಾ? ಹೆಂಗೋ ನಿಮ್ಮವರು?
ಚೆನ್ನಾಗ.
ನಿಮ್ಮವರು
ಯಾರೋ ನಿಮ್ಮವರು?
ಮತ್ತೆ ಯಾವ್ದೋ EC branch ಯಾವ್ದೋ ಅಂದಲ್ಲೋ.
ಅದೇನ್ ರೆಕಾರ್ಡ್ ಮಾಡ್ತಾನೆ?
ದಯಾನಂದು ಲವ ಇಲ್ಲಿ ಬಂತು, ಇವಾಗ ಒಂದ್ ದೋಸೆ ಬಂತು ಬ್ರೋ.
ಹೌದು.
ನಿನ್ ಲೈಫಲ್ಲಿ ಈ ತರ ಯಾವತ್ತಾರು ತಿನ್ನಕ್ಕಾಗತ್ತ?
ಅಯ್ಯೋ ದಯಾ, ಆ ಹುಡ್ಗಿನೂ ಅದೇನಾ?
ಯಾರು?
ನೋಡ್ ಮತ್ತೆ.
ಓ ಫಸ್ಟ್ ಹಾಕಿ.
ಗೈಸ್, ನಮ್ ರಾಘು ಅಲ್ಲಿಗೆ ಹೋಗಿ ಇದು ನಾಯಿಗಳನ್ನ ಓಡಿಸ್ತಿದ್ದ. ನಾಯಿಗಳು ಸುಮಾರು ಬಗ್ಲುತ್ತಿದ್ವ, ಅದಕ್ಕೆ ಚೂ ಚೂ ಏನೇನೋ ಬೈತಿದ್ದ. ಗೈಸ್, ಊಟ ಎಲ್ಲ ಆಯ್ತಾ? ಇವಾಗ ಮಲ್ಕೊಳಕ್ಕೆ ಎಲ್ರು ಈಗ ರೆಡಿ ಮಾಡ್ತಾರೆ ಫುಲ್. ಇಲ್ಲೆಲ್ಲ ಹಾಸಿಗೆ ಹಾಸಿ ಎಲ್ರು ಇವತ್ತಿಲ್ಲೇ ಮಲ್ಕೊಳ್ಳೋದು. RCB ಗೆದ್ದಿದ್ ಖುಷಿಗೆ, RCB ಗೆದ್ದಿದ್ ಖುಷಿಗೆ ನೀನ್ ಪಾರ್ಟಿ ಏನ್ ಮಾಡಲ್ವ ಶರತ?
ಪಾರ್ಟಿ.
ನೀನು ಎಣ್ಣೆನ್ ಕುಡಿಯಲ್ವಾ?
ಏ ರಾಘು ನೋಡಿಲ್ಲಿ, ನಮ್ಮನೆ ಡ್ರಿಂಕರ್ಸ್ ಅಂತವನೆ.
ಹಾ?
ಏ, ಹೇಳ್ಕೆ ಬಿಟ್ಟಿಯ ಹೊರಗಡೆ ಎಲ್ಲಾದ್ರು. ಏ, ಈ ಕಡೆಗೆ.
ನನ್ನ ಪಾತಾಯಿ.
ಈ ಕಡೆ ತಲೆ ಹಾಕಿದ್ರೆ ತೆಗಿಯೋದಾಗಲ್ಲ ಎಲ್ಲ ದಿವಸ.
ಏ, ದೇವ್ರ ಮನೆ ಐತ, ಆ ಕಡೆಗ್ ಕಾಲ್ ಹಾಕ್ತಾರ?
ದೇವ್ರ ಮನೆ ಎಲ್ಲ ಸೂರ್ಯ.
ಆಯ್ತು, ಹಿಂಗೆ ಮನಿಕೋಬೋದಾ?
ಸೂರ್ಯ ಹುಟ್ಟ ಕಡೆ ಕಾಲ್ ಹಾಕ್ಬಾರ್ದು.
ಮನಿಕ.
ಅವ್ರ ಕಡೆಗೆ ನಾ ವಾಡ್ದೆ ಬಿಡ್ತೀನಿ.
ಏಕೆ ಏಕೆ?
ನಾನು ಕಾಲು ಕೈ ಹಾಕು ಸೊನ್ನೆ ಬಂದೆ ತಿಂತೀರ ಹೇಳಿದೀನಿ.
ಏನಕ್ಕ ದಯ, ಏನಕ್ಕೆ ಅಂತ?
ಏ, ಅವ್ರ್ ಕಾಲು ಕೈ ಹಾಕ್ತಾರೆ, ನಾನು ಹೊಡೆದೇ ಬಿಡ್ತೀನಿ.
ಅಯ್ಯೋ, ಈ ಕಡೆಗ್ ಬರೇ ಚಕ್ರ, ನೀನ್ ಆಯ್ತು.
ಆ ಕಿಟಕಿ ಹಾಕೋನೆ ನಮ್ ದಯಾನಂದ್, ಸೊಳ್ಳೆ ಬರುತ್ತೆ ಅಂತ. ಅದಕ್ಕೆ ಈಗ ಫ್ಯಾನ್ ಇಲ್ಲಿ ಹಾಕಿದೀನಿ. ಇಲ್ಲ, ಗಾಳಿ ಬರ್ತೈತಾ ಗೈಸ್? ಗೈಸ್, ಈಗ ಇನ್ನೇನೀಗ ಎಡಿಟ್ ಎಲ್ಲ ಮಾಡಿ ಇನ್ನೇನು ಈಗ ಮಲ್ಕೋಬೇಕು. ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ನೋಡೋಣ, ಆದ್ರೆ ಸಿಗೋಣ, ಇಲ್ಲ ಅಂದ್ರೆ ನಾಡಿದಂಗೆ ಸಿಗೋಣ. ಅಲ್ಲಿವರೆಗೆ take care, tata,
bye.
Thank you for watching.
Friends, like ಮಾಡಿ.
Bye guys.